ಈ ಟ್ರಕ್ಕಿಂಗ್ ಸಾವಾಸನೆ ಬೇಡ ಆಗಿತ್ತಲ್ವಾ, ಸುಸ್ತಾಗ್ಬಿಟ್ಟಿದೆ.
ಅಲ್ಲಿ ಫೋಟೋ ತೆಗಿಲಿಕ್ಕೆ, selfie ತೆಗಿಲಿಕ್ಕೆ ಒಳ್ಳೆ ಸ್ಪಾಟ್ ಇದೆ, ಅಲ್ಲಿಗೆ ಹೋಗೋಣ. ನೀರಿನ ಜಾಗ ಸೆಲ್ಫಿಗೆ ಹೋಗೋದಾ?
ಸೆಲ್ಫಿಗ ಸೆಲ್ಫಿಗಾದ್ರೆ ಎಲ್ರೂ ರೆಡಿ. selfie ತಗೊಳ್ಳೋಣ ಬನ್ನಿ ಬನ್ನಿ, selfie ತಗೊಳ್ಳೋಣ ಬನ್ನಿ ಬನ್ನಿ. ಏನು ಸೆಕೆ ಅಲ್ವಾ, ಒಂದ್ಸಲ ಹೊಳೆಯಲ್ಲಿ ಸ್ನಾನ ಮಾಡಿದ್ರೆ ಸರಿಯಾಗತ್ತೆ.
ಹಾ, ಬಿಸಿ ಬಿಸಿ
ಬಾ,
ಎಲ್ಲೋಗ್ತಿದ್ದೀರಮ್ಮ?
selfie ತೆಗಿಬೋದು.
ನಾವು ಇಲ್ಲಿ selfie ಎಲ್ಲ ತೆಗೆದು ಸ್ವಲ್ಪ ಹೊಳೆಯಲ್ಲಿ ಸ್ನಾನ ಮಾಡುವಂತ ಸರ್.
ಇಲ್ಲಮ್ಮ, ಯಾರನ್ನು ಬಿಡ್ತಾ ಇಲ್ಲ ಅಲ್ಲಿ. ಅಲ್ಲಿ ತುಂಬ ಡೀಪ್ ಇದೆ ಅದು.
ಎಂತ ಸರ್, ಒಂದು
ಸರಿ ಸರ್, ನಾವು ಹೊಳೆ ಒಳಗೆ ಹೋಗೋದಿಲ್ಲ,
ಇಲ್ಲ ಇಲ್ಲಮ್ಮ, ಬಿಡ್ತಾ ಇಲ್ಲ.
ಇಲ್ಲಿ ಒಂದು ತಗೋತೀವಿ ಬಿಡಿ.
ಬೇಡ ಬೇಡ, ಹೋಗ್ಬೇ ಹೋಗಬೇಡಿ ಹೋಗಬೇಡಿ, ದಯವಿಟ್ಟು ಹೋಗಬೇಡಿ.
ಇಲ್ಲಿ ಸೈಡಲ್ಲಿ ಇರ್ತೀವಿ ಸರ್.
ಅಲ್ಲಿ ಏನೆಲ್ಲ ಇನ್ಸಿಡೆಂಟ್ ಆಗಿದೆ ಅಲ್ಲಿ, ದಯವಿಟ್ಟು ಹೋಗಬೇಡಿ.
ಎಂತದಿದು, ಒಂದು ತಗೋಬೋದಿತ್ತಲ್ವಾ?
ಬೇಡ ಬಿಡು, ಅವ್ರು ಬೇಡ ಅಂದ್ಮೇಲೆ ಯಾಕೆ ಸುಮ್ಮನೆ, ಪರವಾಗಿಲ್ಲ ಬಾ ಹೋಗುವ ಬರ್ರಿ.
ಓಹೋ, ಇಲ್ಲಿ ಗಂಟ ಬಂದು
ಇವನ್ ಯಾವ ಸೀಮೆ ದೊಣ್ಣೆ ನಾಯಕ ಅಂತ ಇವನ್ ಮಾತು ಕೇಳೋದು ನಾವು.
ನಾನು ಹೇಳಿಲ್ಲ ಒಂದು ಫೋಟೋ ತೆಗು ಹೋಗೋಣ, ನಾನು ಮಾತು ಕೇಳ್ಕೊಂಡು ನೀನೊಂದು
ಬಾ ನೋಡು, ಹೋದ್ನ ಅಂತ ನೋಡುವ.
ಹೋದ. ಬನ್ನಿ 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 ಬನ್ನಿ, ಹೋಗಿ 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 ಬನ್ನಿ ಬನ್ನಿ.
ಬನ್ನಿ ಬೇಗ ಹೋದ ಹೋದ. ವಾವ್, ಎಷ್ಟ್ ಚೆನ್ನಾಗಿದೆ ಕಣೆ. ಕೆಳಗೆ ಇಳಿಯೋಣ್ವಾ?
ಇಲ್ಲಿ ಫೋಟೋಸ್ ತೆಗಿಬೋದು, ಚಂದ ಫೋಟೋ ತೆಗಿಬೋದು. ಇಲ್ಲಿ
ಕೆಳಗೆ ಇಳಿದು ತೆಗಿಯೋದಲ್ಲ, ಮೇಲೇನೆ ತೆಗಿಯೋದಾ?
ಕೆಳಗೆ ಇಳಿದು ತೆಗಿಯೋದು ಬೆಟರ್ ಅಲ್ವಾ?
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ.
ಫೋಟೋಸ್ ಚಂದ ಬರುತ್ತೆ ಇಲ್ಲಿ.
ತೆಗಿಯೋಣ್ವಾ?
ನನ್ನ ಕಾಣ್ತಾ ಇಲ್ಲ.
ನನ್ನ ಕಾಣ್ತಾನೆ ಇಲ್ಲ. ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ.
ಇವಾಗ ಇವಾಗ ಇವಾಗ
ಆ ಪೋಸ್.
ಪೌಟ್ ಪೌಟ್.
ಆಯ್ತು, ಇವಾಗ ಸಿಂಗಲ್ ತಗೋತೇನೆ.
ಆಮೇಲೆ ನಮ್ದು
ಆಮೇಲೆ ಆಮೇಲೆ ನಮ್ದು.
ಸಿಂಗಲ್ ತಗೋತೇನೆ ಒಂದು.
ಓಕೆ, ನೀವು ಇವಳು ತಗೊಳ್ಳಿ, ಆಮೇಲೆ ನಾವು ತಗೊಳ್ಬೋದಲ್ಲ.
ಆಯ್ತಾ? ಹಾ,
ಹಾ, ನಾನು ನಿಮ್ಮ ಸಿಂಗಲ್ ನಾನು ತೆಗಿತೇನೆ ನಿಮ್ದೆಲ್ಲ.
ಹಾ ಓಕೆ ಓಕೆ.
ಹಾ,
ಹಾ ಅಲ್ಲಿ ಸ್ವಲ್ಪ ಅದ್ರ ಹತ್ರ ಹೋಗುವಾಗ ಚಂದ ಕಾಣ್ತದೆ.
ಹಿಂದೆ ಹೋಗು, ಹಿಂದೆ.
ಅಲ್ಲ, ನೀರು ನೀವು ಚಂದ ಇರುತ್ತಲ್ವಾ ನೀರುದು?
ಹಾ, ಹಿಂದೆ ಹೋಗು, ಹಿಂದೆ ಹಿಂದೆ ಹೋಗು.
ಹಾ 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 ನೋಡ್ಕೊ ನೋಡ್ಕೊಂಡು ಹಿಂದೆ ಹೋಗು.
ಇವಾಗ
ಹಾ, ನೋಡ್ಕೊಂಡು ಹಿಂದೆ ಹೋಗು.
ಡೀಪ್ ಇದೆ ಅಂತ ಅಲ್ಲಿ ಸ್ವಲ್ಪ ನೋಡ್ಕೊಂಡು ಹೋಗು.
ಓಕೆನಾ?
ಹಾ ಸಾಕು ಸಾಕು, ಅಲ್ಲೇ ತೆಗಿ.
ಅಮ್ಮ,
ಅಯ್ಯೋ ಯಾರಾದ್ರೂ ಕಾಪಾಡಿ, ಆಗ್ಲೇ ಹೇಳಿದ್ರು ಬೇಡ ಬೇಡ ಅಂತ, ಅಂತೂ ನಾವು ಬಂದ್ವಿ. ಅಯ್ಯೋ ಅಯ್ಯೋ
ಏನಾಯ್ತು ಏನಾಯ್ತಮ್ಮ ಏನಾಯ್ತು?
ಅಯ್ಯೋ
ನಾನು ಹೇಳ್ದಲ್ವಾ ಬೇಡ ಅಂತ, ಹೇಳಿದ್ರು ಕೇಳಲ್ವಾ? ರೂಲ್ಸ್ ಯಾಕೆ ಬ್ರೇಕ್ ಮಾಡ್ತೀರಾ ನೀವು? ಅಯ್ಯೋ ದೇವ್ರೇ, ಏನಿದು?
ನಾವು ಈ ವಿಡಿಯೋ ಮಾಡಿರೋದು awareness ಕ್ರಿಯೇಟ್ ಮಾಡೋದಕ್ಕೋಸ್ಕರ. ಈಗ ನೀವೇ ನೋಡ್ತಿರೋ ಹಾಗೆ ಯಂಗ್ಸ್ಟರ್ಸ್ ಹೊಳೆ ಕಂಡ ತಕ್ಷಣ ಹೋಗಿ selfie ಅಂತ ಹೋಗ್ಬಿಡ್ತಾರೆ. ದಯವಿಟ್ಟು ನಿಮ್ಮ ಪ್ರಾಣ ಜೊತೆ ಚೆಲ್ಲಾಟ ಆಡಬೇಡಿ, ಅದು ನಿಮ್ಮ ಪೇರೆಂಟ್ಸ್ಗೆ ಎಷ್ಟು ಲಾಸ್ ಆಗತ್ತೆ. ಅದರಿಂದ ಈ ವಿಡಿಯೋದಿಂದ ಏನಾದರೂ ಸ್ವಲ್ಪ ಆದ್ರೂ ಉಪಯೋಗ ಆಗಿ ನೀವು selfie ತೆಗೆಯೋದು ತೆಗೀರಿ, ತೆಗಿಬೇಡಿ ಅಂತ ಹೇಳೋದಿಲ್ಲ. ಆದರೆ ಹೊಳೆ ಹತ್ರ ಹೋಗಿ ತೆಗೆದ್ರೇನೆ ಚಂದ ಬರ್ತದೆ ಅಂತಲ್ಲ, ಸ್ವಲ್ಪ ದೂರ ನಿಂತು ತೆಗೆದ್ರೂ ಚಂದ ಬರ್ತದೆ. ನಿಮ್ಮ ಎಚ್ಚರದಲ್ಲಿ ನೀವಿರಿ. ಹಾಗೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.